ಹೋ ಹೋ ಹೋ. ಹಾ ಲಕ್ಷ್ಮಿ, ಯಾಕಮ್ಮ? ಹ ನೀನ್ ಯಾವತ್ತೂ ನಾನು ಹಾಲು ಕರ್ದೇ ಇಲ್ಲ, ಹಿಂಗೆ ಒದರ್ತೀಯಲ್ಲ, ಸುಮ್ಮನೆ ನಿಂತ್ಕೋಬೇಕು. ಹಾ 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 ಹೇ ನಿಂತ್ಕೊ ಸುಮ್ಮನೆ. ಆ ಯಾಕನೋ ಎಂದು ಇಲ್ದ ಬಂದವ್ರೇನೋ ಹಾಲು ಕರಿಯಕ್ಕೆ ಅಮ್ಮಂಗ ಆಡ್ತೈತಿ, ನಿಂತ್ಕೊಳ್ಳ ಸುಮ್ಮನೆ. ಇಲ್ಲಿ ಸೊಂಬು ತರದ್ ಮಾಡ್ತೀನಲ್ಲ. ಏ ಪಾಪ ಮಂಜಣ್ಣ, ಇಲ್ಲೇ ಬಾರಲ್ಲ, ಇಲ್ಲಿ ಏನ್ ಮಾಡ್ತಾವ ಮಂಜ? ಪಾಪಲೇ, ಇಲ್ಲ ಬಾರಲ್ಲ ಒಂದ್ರ ಓಟ. ಯಾತದಜ್ಜಿ ಯಾಕದೆ ಹಂಗ್ ಬುಕ್ಕೆತ್ತಿದ್ದೆ ಪಾಪಲೇ ಮಂಜ, ಬರಲ್ಲ ಇಲ್ಲಿ ಒಂದ್ರ ಓಟ ಅಂತಾನೆ. ಹ ನಾನು ಏನು ಬರ್ಕಮದ್ ಓದ್ಕಮದ್ ಮಾಡ್ಕಮದ್ ಬ್ಯಾಡ್ದೆ? ಹ ಏನಜ್ಜಿ ಆ ಒಂದ್ ಶಾಣ ಸುಮ್ಮನ್ ಕೂಕಮಕ್ ಬಿಡಲ್ಲಿ ಒಜ್ಜಿ ರಕ್ತ. ಹಾ ಕುಕ್ಕರ್ಸಣ ಅವನಿ ಅವನು. ನೀನ್ ಬಾರ್ಕಮದ್ ನಾನ್ ನೋಡಿದೀನಿ, ಬುಕ್ ಮುಂದ್ ಕುಕ್ ಮುಂದ್ ಕಿಕ್ಕೊಂಡ್ ಕೂಕೊಂಡು ಟಿವಿ ನೋಡ್ಕೊಂಡ್ ಕೂಕಂತಾನೆ. ತಿರ್ಗಾನ ಏನೋ ಬಾರಿ ದೊಡ್ಡದಾಗಿ ಓದ್ಕೊಂತಿದ್ದೆ ಊದ್ಕೊಂತಿದ್ದೆ ಅಂತ ಹೇಳ್ತಾನೆ. ಯಶಕ್ಕೆ ಹೋಗಿ ಅಲ್ಲಿ ಸೊಂಪ್ ತಕೊಂಬಿಡಗಪ್ಪ, ಸೊಂಬಾಗ ನೀರ್ ತುಂಬಿಕ್ಕಿದೀನಿ, ನೀರ್ ತುಂಬಿ ಇಕ್ಕದೆ ಅಲ್ಲೇ ಇಕ್ ಮಾರ್ತ್ ಬಂದ್ಬಿಟ್ಟೆ ಕಣ ಪಾಪ. ಹಾ ಓಡೋಗಿ ತಕೊಂಬಿಡಗಮ್ಮ. ಏ ವಿಜಯ್, ನಾನು ಇನ್ನ ಓದ್ಕೊಂಬದೈತೆ, ನಾನು ಯಾತದು ತಂದ್ಕೊಳಲ್ ನಿಂಗೆ. ಓ ಪರೀಕ್ಷೆ ನಡೀತಾವೆ, ಇವತ್ತೇ ಓದ್ಕೊಂಬದ್ ಬಿಟ್ಟು ಸೊಂಪ್ ತಕೊಂಬರ್ಬೇಕಂತ. ಹೋಗದೆ ಹೋಗದೆ. ಹಾಗಲ್ಲ ಪಂಡ್ರ ಪಟ್ಟು, ನನ್ನ ಒಂದನ ಕೊನೆ ಪರೀಕ್ಷೆ ಕಣಜ್ಜಿ ಅಂತ ಹೇಳೋಗ್ತಿದ್ದೆ, ಇವತ್ ನೋಡ್ರಿ ಇನ್ನೂ ಒಂದೈತೆ ಅಂತ. ಯಾವತ್ ಯಾವತ್ತು ಪರೀಕ್ಷೆವೇ ಅನ್ನೋದೇ ಮರ್ತೋಗಿದ್ದೆ ಏನಲ್ಲ ಹೇಳ್ಬಿಟ್ಟಿದ್ನ ಅದನ್ನು. ಹೋಗಪ್ಪ, ಈ ಹುಡ್ಗಿಗೆ ಯಾತದನ್ನ ಮುಂಚೆಲ್ಲನೆ ಹೇಳ್ಬಾರ್ದು. ಹ್ಮ್ ಸರಿ ಹೇಳು, ನೆನ್ನೆಗೇನ ಎಲ್ಲ ಪರೀಕ್ಷೆನೂ ಮುಗಿದ್ವು, ಹ್ಮ್ ತಕೊಂಬಂದ್ ಕೊಡ್ತೀನಿ ಚೊಂಬ. ಹ್ಮ್ ತಕೊಳಜೆ ತಕೊಳಜೆ, ಜಗ್ ತಕೊಂಬಂದಿದೀನಿ ತಕ. ಇಕ್ಕಿ ಬಂದ್ಬಿಡ್ತೀರ ಮರ್ತು ತಿರ್ಗ ನಮ್ ಪ್ರಾಣ ತಿಂತೀರ, ನೀನೇ ತಕೊಂಬರಕ್ಕಾಗಲ್ಲ. ಎಲ್ಲ ಎಲ್ಲ ಪಂಡ್ರ ಪಟ್ಟು, ಅಲ್ಲಿ ಇಕ್ಕಿರೋ ಜೊಗ್ ತಕೊಂಬರಲ್ಲ ಅಂದ್ರೆ ಯೋಸ ಮಾತಾಡೋದ್ ನೀನು? ಹ ಈಗ್ಲೇ ಹಿಂಗಲ್ಲ, ಇನ್ನೇನೋ ಒಂದ್ ರೋಬೋಟ್ ಸಿಗುರ್ಕಂಡ್ರೆ ಕುಡಿಯಕ್ ನೀರ್ ಕೊಡ್ತೀರಿ ನೀವು ಏನ್ರಲ್ಲ? ಏ ನೀರೇನು ಜ್ಯೂಸ್ ಜ್ಯೂಸ್ ಬೇಕಾದ್ರೆ ಕೊಡ್ತೀನಿ. ಹ್ಮ್ ಇವಾಗ ತಾಕ. ಹೌದು ಅಜ್ಜಿ, ಹಾಲ ಹಾಲು ಕರೆ ಓದ್ತಾತೆ, ಹಾಲು ಕರಿತೀನಜ್ಜಿ? ಏ ಇಲ್ ಕಣೆ ಹೇಳ, ಹಸುಗಳೆಲ್ಲ ಹಾಲು ಕೊಡ್ತವೆ. ನೀನೀಗ ಹೇಳ್ದೆ ನೋಡು, ಜ್ಯೂಸ್ ಜ್ಯೂಸ್ ಅಂತಾನೆ, ಜ್ಯೂಸ್ ಕರಿತೀನಿ.
ಇವು ಅಜ್ಜಿನ ಪಂಚೊಡೆ ಹಂಗಾತಲ್ಲ ನಂಗೆ. ಹ ಅಜಯ್ ನೂರು ರೂಪಾಯಿ ಹೇಳಜ್ಜಿ, ಹಾಲ್ ಕರಿತಿ ಹಾಲನ್ನ ಡೈರಿಗಾಕ ಒತ್ತಾತ, ಹಾಲ್ ಕರಿತಿದ್ದಿದ್ದು ತಾತ ಅಲ್ವೇ, ನೀನ್ಯಾಕೆ ಆ ಜಗ್ಗ ನೀರ್ ತಂದಿದ್ದ ಅಂತ ಕೇಳಿದ್ರೆ ಈ ಅಜ್ಜಿ ಯಾತಾತ ಮಾತಾಡ್ತೈತಿ. ಓ ಮತಿಗಲ್ವಲ್ಲ ಪಾಪ, ನಿಮ್ಮ ಅಜ್ಜ ಆ ಕುರಿನೂ ಎರಡ್ ಮ್ಯಾಕಿನ ಹೊಡ್ಕೊಂಡ್ ಸೆಂತ್ಕೋಗ್ಯಾನಿ, ಸೆಂತೆಗ್ ಮಾರ್ಕೊಂಬರ್ತೀನಿ ಅಂತಾನ ಬಂದೇ ಇಲ್ಲ ನಿನ್ನನ. ಮತ್ತೀಗ ಹಿಂಗೆ ಬಿಟ್ರೆ ಹಾಲ್ ಕರಿಯೋರ್ ಯಾರು? ಹಾಲ್ ಕರ್ದು ಡೈರ್ಗ್ ಹಾಕರ್ ಯಾರಪ್ಪ? ಆ ಮತ್ತೀಗ ಅದಕ್ಕೇನ ಹಾಲೇನೋ ಇದುವರೆ ಆಗ್ತಾ ಬಂತು. ಡೈರರು ಇರ್ಬೇಕಲ್ಲ, ನಾವು ಕರ್ಕೊಂಡು ಹೋಗತಕ್ಕನ. ಅದಕ್ಕೇನ ಜಾಲ್ದ್ ಕರ್ದು ಡೈರಿಗೆ ಹಾಕೋಣ ಅಂತಾನ ಕರಿಯೋಣ ಅಂತ ಕೂಕಂತಿದೀನಿ. ಇನ್ನೇನ್ ನಿಮ್ಮ ಅಪ್ಪನ ಅವನೇ, ಅವನು ಹೇಳೋರ್ ಮಾತು ಕೇಳಲ್ಲ, ಮನೆಗೆ ಶೆಲೆ ಅಂತ ನಿಲ್ಲಲ್ಲ, ಬ್ರಿಕ್ ಬಲೆ ಬಲೆ ಅಂತಾನ ಊರೂರ್ ತಿರಿಕೊಂಡು ಆ ಗೌಡ್ರ ತಗೋ ಆ ಬೋರಜ್ಜನ್ ತಗೋನು ಅಂಕಣ ಮಾಡ್ಕೊಂಡು ಆ ಟೀ ಅಂಗಡಿ ಬಿಟ್ಟು ಆಸೆಕ್ ಬರಲ್ಲ. ಮನೆ ಸೇರ್ಕೊಂಬದು ಕತ್ಲಾದ್ಮೇಲೆ ಬೆಳಕಾಗಕ್ಕಿಂತ ಮುಂಚೆನೆ ನಾ ಮನೆ ಬಿಡ್ತೀನಿ. ಯಾರಿಗೆ ಹೇಳೋದ್ ನಾವು? ಅಜಯ್, ನೀನ್ ಯಾಕದಿ ಅಪ್ಪ ಏನೋ ತಾತ ಇಲ್ಲ ಅಂತಾನ ತಲೆ ಕೆಡಿಸ್ಕೊಂತ? ನಾನು ನಾನಿದ್ದೀನಿ ಲಯನ್ ಲಯನ್, ನನಗೆ ಹೇಳ್ಕದೆ ಆತದ್ದೇ ಆದ್ರೂ ಅಜ್ಜಿ ತಾತ ಅಪ್ಪ ಅಮ್ಮಂಗೆ ಎಲ್ಪ್ ಮಾಡ್ಬೇಕು, ಸಹಾಯ ಮಾಡ್ಬೇಕು ಮನೆ ಕೆಲ್ಸಗಳಿಗೆ ಅಂತಾನೆ ನಮಗೆ ಬೆಂಗಳೂರಿಂದ ಬಂದಿರೋ ಇಂಗ್ಲಿಷ್ ಮೇಡಮ್ ಅವ್ರು ಹೇಳ್ಕೊಂಡ್ ಕೊಟ್ಟವ್ರೆ. ನೀನೇನು ತಲೆ ಕೆಡಿಸ್ಕೊಂಬೇಡ, ನಾನು ಹಾಲು ಕರ್ಕೊಂಡ್ ಕೊಡ್ತೀನಿ, ಬಾಯಿತ್ತ ಸೈಡ್ ನಕಿ. ಅವನ ಆಸೆಗೆ ಹಾ ಹಾ ಅವನೇ ಅವನು ಹುಡ್ದಾಗಿಂದ ಒಂದಿನ ಹಾಲು ಕರ್ದಿಲ್ಲ, ಒಂದ ಬಕೆಟ್ ತಕೊಂಬಂದು ಹಸಿ ನಡೆ ಕಿಕ್ಕಿಲ್ಲ. ಅಯ್ಯೋ ಹಸುವು ದಿನಾ ಕರಿಯಲ್ ನನ್ನೇ ನೋಡಿ ಗಾಬರಿ ಬೀಳ್ತೈತೆ, ಇನ್ ಇವನ್ ಕರಿತಾನಂತೆ. ಹೋಗ ಆಸೆಗೆ. ಹಾ ಹಾ ಹಾ. ಏ ಸುಮ್ಮ ಕೊಕಾಜೆ, ಹುಟ್ಟದಾಗಿಂದ ಕರೆದಿದ್ರೇನು ಇವತ್ತು ಕರಿತೀನಿ. ಮೋಸ ನಿನ್ ನೋಡಿ ಗಾಬರಿ ಬೀಳ್ಬೋದು. ನಾನು ಅದಕ್ಕೆ ಹುಟ್ಟದಾಗಿಂದ ಫ್ರೆಂಡ್ ಅಲ್ವೇ, ಹುಲ್ ತಕೊಂಬಂದ್ ಹಾಕ್ತೀನಿ, ನೀರ್ ಇಕ್ತೀನಿ, ಮೊಸರು ಇಕ್ತೀನಿ, ನಂಗೂ ರೂಢಿ ಆಗೈತೆ ಹಂಗೆ. ಆ ಏನು ಗಾಬರಿ ಬೀಳಲ್ಲ ಏನೂ ಇಲ್ಲ, ಬಾಯಿ ತಾಸೆಗೆ. ಜೊತೆಗೆ ಮೊನ್ನೆ ದಿನ ಬೇರೆನ ಮೈ ತೊಳೆಯಕ್ಕೆ ಕೆರೆ ಕಡೆ ಕರ್ಕೊಂಡು ಹೋಗಿದ್ದೆ. ಅವಾಗ ಎಂದ ಮೈ ತೊಳಸ್ಕೊಂಡ್ ಗೊತ್ತೇ? ಆ ಆ ಬಟ್ಟೆ ಉದ್ದ ಬ್ರಷ್ ತಕೊಂಡ್ ಪರ ಪರ ರಪ ರಪ ಉಜ್ಕೆಡಿದೀನಿ, ಒಂಚೂರು ಅರಸಿ ಬಂದಿಲ್ಲ. ಇನ್ನು ಹಾಲ್ ಕರಿಯಕ್ ಹೋದ್ರೆ ಗಾಬರಿ ಬೀಳೋದು ಅದೇದು ಮಾಡ್ತೈತ. ಭಾರತಿ ಭಾರತಿ ಯಾರ್ಗೆ ಹೇಳ್ತಿದೆ? ಯಾರನ್ನ ಕಿವಿ ಒಳಗ್ ಸೆಂಡು ಹಚ್ಚಿ ಬಿಸ್ಕೊಂಡಿರ್ತಾರಲ್ಲ ಅವ್ರಿಗೆ ಹೇಳು. ನನಗೆ ನನಗೆ ಈ ಲಯನ್ಗೆ ಹೇಳಕ್ ಬರ್ಬೇಡ, ಹೋಗು ಹೋಗು, ನಾನೆಲ್ಲ ಕರ್ಕೊಂಬರ್ತೀನಿ. ನೀನ್ ದಿನ ಎಷ್ಟ್ ಲೀಟರ್ ಕರಿತಿದೆ ಅದಕ್ಕಿಂತ ಒಂದ್ ಲೀಟರ್ ಜಾಸ್ತಿ ಕರಿತೀನಿ, ಬಾ ಇತ್ ಕಡೆ ಕೇಳ್ತೀನಿ. ಬೇಡ ಕಣ ಮಂಜ, ನಾನು ಹೇಳ್ತಾ ಇದೀನಿ, ನೀನ್ ಸಲಾಡ್ ಆಡಕ್ ಅಲ್ಲ ಈಗ ಇದು ಟೈಮ್ ಅಲ್ಲ ಟೈಮ್ ಅಲ್ಲ ಟೈಮ್ ಆಗಿ ಬಂದ್ಬಿಟ್ಟು ಹಾಲು ಕರಿತೀನಿ ಅಂತ ಕೂಕೊಂಡ್ರೆ ಕರ್ಸ್ಕಮಲ್ಲ. ಹೇಳ್ತಿದೀನಿ ಕೇಳ್ಸ್ಕ ಮಂಜ, ಮೈ ತೊಳೆಯೋದ್ ಬೇರೆ ಹಾಲ್ ಕರಿಯೋದ್ ಬೇರೆ. ಹಾ ಅದ್ ಹೆಂಗ್ ಬೇರೆ ಆಕೈತೆ? ಮೈ ತೊಳೆಯುವಾಗ್ಲೂ ಅದೇ ಹೊಸ, ಹಾಲ್ ಕರಿವಾಗ್ಲೂ ಅದೇ ಹೊಸ, ಹೆಂಗದೆ ಬೇರೆ ಆಕೈತೆ? ಹಾ ಬಾಯ್ತ ಬಾಯ್ತ, ನಿನಗೆ ಗೊತ್ತಾಗಲ್ಲ. ಏ ಸುಮ್ನೆ ಇರು. ಈ ಹಳೆ ಕಾಲದವ್ರು ನೋಡು, ಹಳೇದ್ನೇ ನೆಮ್ಕ ಬಂದ್ಬಿಟ್ಟಿರ್ತೀರ. ನಾವು ಈಗೆಲ್ಲ ಜೆಂಜಿ ಜೆಂಜಿ ಕಿಡ್ಸ್ ನಾವು. ಹಾ, ನಮಗೆಲ್ಲ ಗೊತ್ತು, ಎಲ್ಲ ಗೊತ್ತು. ಬಾ ಇತ್ ಕಡೆ ಸೈಡ್ನಕ್ಕೆ. ಜಂಜಿನ ಗಿಂಜಿನ ಹೋಗವನೇ ಅವನು. ಆ ಮಂಜ, ನೀ ಶಲಟಾಡ್ತೀಯ, ಅದೇನಿಲ್ಲ ಒದ್ರೆ ಮುಷ್ನೂರ್ಗಾಗ್ಬೇಕು ಹಂಗ್ ಒದಿತೈತೆ. ಹಾ ಅಜ್ಜಿ, ನನಗ್ ಗೊತ್ತಾತು ಕಣಜ್ಜಿ, ಹೊಸ ಒದ್ದು ಬಿಟ್ಟು ನಾನು ಮುಷ್ನೂರ್ಗಾಗ್ತೈತೆ ಅಮ್ಮ ತಾನೇ ನಿನ್ಗೆ ಟೆನ್ಷನ್ ಆಗಿರೋದು. ನೀನು ಯೋಚನೆ ಮಾಡ್ಬೇಡ, ನಾನ್ ಮಾತಾಡಿಸ್ತೀನಿ. ಮಾತಾಡ್ಸ್ಕೊಂಡು ಲಕ್ಷ್ಮಿ ಚೆನ್ನಾಗಿದೀಯೇನಿ, ನಿನ್ನ ಎರಡನೇ ಮಗಳು ನೋಡಿ ಹೆಂಗ್ ಆಟ ಆಡ್ತಾವಳೆ, ಸುಮ್ಮನೆ ನಿಂತ್ಕೊಳ್ಳೆ ಅಂತ ಮಾತಾಡಕ್ ನಂಗೂ ಬತ್ತೈತೆ ನಿನ್ನಂಗೆ. ಸುಮ್ಕಿರು. ನಂಗೇನ್ ಯಾತು ಗೊತ್ತಾಗಲ್ಲ ಅನ್ಕೊಂಡಿದ್ದೆ. ನೀ ಹಾಲ್ ಕರಿವಾಗ ಅವಸ ಹೆಂಗ್ ಹೆಂಗ್ ಮಾತಾಡಿಸ್ಚೋ ನಾನು ಹಂಗಂಗೆ ಮಾತಾಡಿಸ್ತೀನಿ. ಆಗ ಸುಮ್ಮನೆ ನಿಂತ್ಕೊಂಡಿರ್ತೈತೆ. ಯಾಕೆ ಒದಿತೈತೆ ತಿಂದ ಹೆಚ್ಚಾಗಿ? ಹಾ, ಹೆಂಗನ ಮಾಡ್ಕೊಂಡು ಹೋಗು. ಹ್ಮ್ ಹೇಳೋರ್ ಮಾತ್ ಕೇಳೋರ್ಗಾದ್ರೆ ಏನ ಯಾತದನ್ನ ಹೇಳ್ಬೋದು. ಹಿಂಗ ಅಸ್ಕೆಟ್ ಕುಂತಿರೋರ್ಗೆ ಯಾತದ್ ಹೇಳ್ತೆ ಅವ್ರಿಗೆ? ಓ ಒಂದ್ಸತಿ ಜಾಡ್ಸ್ ಒದ್ರೆ ಗೊತ್ತಾಕೈತೆ ಅವಾಗ. ವಾದಿಯದ ಇಲ್ಲ ಏನೂ ಇಲ್ಲ, ಹೋಗಜ್ಜಿ. ಆ ಜಗ್ ನನ್ ಕಡೆ ಬಿಟ್ಟು ಹೋಗಜ್ಜಿ, ನೀನ್ ಸುಮ್ನೆ ತಲೆ ಕೆಡಿಸ್ಕೊಂಬೇಡ. ಆ ನಾನು ಹೇಳಿಲ್ವಾ, ದಿನ ನೀನ್ ಐದ್ ಲೀಟರ್ ಹಾಲು ಕರಿತಿದ್ದೆ, ನಾನು ಇವತ್ತು ಆರು ಲೀಟರ್ ಕರಿತೀನಿ. ಸಿಕ್ಸ್ ಸಿಕ್ಸ್ ಓಡಿಸ್ತೀನಿ ನಾನು. ನೀನ್ ಬಾಯಿ ಇಟ್ ಕಡಿಕಿ. ಓ ಓ ಓ ಲಕ್ಷ್ಮಿ, ನಾನು ಮಂಜ. ಹ್ಮ್ ಹ್ಮ್ ಆಮೇಕಿಂದ ನಾ ಬ್ಯಾರೆ ಯಾರೋ ಅಂತ ತಿಳ್ಕೊಂಡು ಜಾಡ್ಸ್ ಗೀಡ್ಸಿ ಒತ್ತಿ ಆಮೇಲೆ. ಹ್ಮ್ ಹ್ಮ್ ನಾನೇ ನಾನೇ ಇವತ್ತು ಅಜ್ಜಿ ಬದಲು ನಾನ್ ಬಂದಿದ್ದೀನಿ ಹಾಲ್ ಕರಿಯಕ್ಕೆ. ಸಿಟ್ಟು ಪಟ್ಟ ಮಾಡ್ಕೊಂಬೇಡ, ಸುಮ್ಮನೆ ನಿಂತ್ಕ, ಸರಿನಾ? ಏಯ್ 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 ಏಯ್, ನಾನೇ ನಾನೇ, ಸುಮ್ಕಿರು ಸುಮ್ಕಿರು, ಗಾಬ್ರಿ ಮಾತಾಡ್ತಾ ಇದ್ದೀನಿ, ಸುಮ್ಕಿರಮ್ಮ, ನಾನೇನಾ? ಇವತ್ತು ಯಾವ ರೇಂಜಿಗೆ ಹಾಲು ಕರಿತೀನಿ ಅಂತ ಅಂದ್ರೆ, ನಮ್ಮ ಅಜ್ಜಿ ದಿನಾನ ಮುಂಜೆ ಬಾರ ನೀನೇ ಹಾಲ್ ಕರಿ, ಮುಂಜೆ ಬಾರ ನೀನೇ ಹಾಲ್ ಕರಿ ಅಂತ ಕರಿಬೇಕು. ಹಂಗ್ ಕರಿತೀನಿ. ಹೇ ಹೇ ಲಕ್ಷ್ಮಿ, ಸುಮ್ಮ ನಿಂತ್ಕೊಂಡ್ರೆ ನಿಂತ್ಕೋಬೇಕು. ಹೇಳೋಣ, ನಿಂದು ಅತಿ ಆಗ್ತೈತೆ. ಹ್ಮ್ ತಾಕಂ ಬಾರಿಸ್ತೀನಿ ನೋಡ್, ನಮ್ ತಾತ ಹೊಡಿತೈತಲ್ಲ ಹಂಗೆ. ಓಹೋ, ಕಸರ್ತೈತೆ ಯಾಕಂದ್ ಪಯ್ಯ ಪಯ್ಯ ಅಂತಾನೆ. ಅಯ್ಯಯ್ಯೋ, ಅವ ಅವ ಅವ, ಅಯ್ಯಯ್ಯಪ್ಪ, ಲಕ್ಷ್ಮಿ ನಿಮ್ಮಯ್ಯ, ಅವ್ವ, ಅಜ್ಜಿ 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 ಭಾರತಿ.